ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಉತ್ತಮ ಆಡಳಿತ ನೀಡುತ್ತಿದ್ದು, ಎಲ್ಲ ವರ್ಗದವರಿಗೂ ಅವರು ಶಕ್ತಿಯಾಗಿದ್ದಾರೆ. ಈ ನಿಟ್ಟಿನಲ್ಲಿ ಹಿಂದುಳಿದ ವರ್ಗದವರು ಮತ್ತಷ್ಟು ಸಂಘಟಿತರಾಗಬೇಕು ಎಂದು ಬಿಜೆಪಿ ಒಬಿಸಿ ಮೋರ್ಚಾ ಜಿಲ್ಲಾಧ್ಯಕ್ಷ ಜನಧ್ವನಿ ಬಿ ವೆಂಕಟೇಶ್ ತಿಳಿಸಿದರು. ಹನೂರು ಪಟ್ಟಣದ ಜನಧ್ವನಿ ಬಿ ವೆಂಕಟೇಶ್ ರವರ ಕಚೇರಿಯಲ್ಲಿ ಕರೆಯಲಾಗಿದ್ದ ಹನೂರು ಮಲೆಮಹದೇಶ್ವರ ಹಿಂದುಳಿದ ವರ್ಗಗಳ ಮೋರ್ಚಾ ಪದಾಧಿಕಾರಿಗಳ ಸಭೆಯಲ್ಲಿ ಅವರು ಮಾತನಾಡಿದರು. ರಾಜ್ಯದಲ್ಲಿ ಶೇಕಡಾ 60ರಷ್ಟು ಹಿಂದುಳಿದ ವರ್ಗದ ಸಮುದಾಯದವರಿದ್ದಾರೆ. ನಾವು ನಮ್ಮ ಶಕ್ತಿ ಹಾಗೂ ಒಗ್ಗಟ್ಟು ಪ್ರದರ್ಶನ ಮಾಡಿದರೆ ಯಾವುದೇ ಸೌಲಭ್ಯವನ್ನು ಪಡೆದುಕೊಳ್ಳಬಹುದು. ಹಿಂದುಳಿದ ವರ್ಗದವರು ಸಂಘಟಿತರಾಗಿ ಬಿಜೆಪಿ ಪಕ್ಷವನ್ನು ಅಧಿಕಾರದೆಡೆಗೆ ತರಲು ಪ್ರಾಮಾಣಿಕವಾಗಿ ಶ್ರಮಿಸಬೇಕು. ಸಂಘಟನೆ ಕೇವಲ ಚುನಾವಣೆಗೆ ಅಷ್ಟೇ ಅಲ್ಲ, ಜನರ ಸಮಸ್ಯೆಗೂ ಸಹಕಾರಿಯಾಗಲಿದೆ. ಮುಂದಿನ ದಿನಗಳಲ್ಲಿ ಒಬಿಸಿ ಜಿಲ್ಲಾ ಸಮಾವೇಶ ಕಾರ್ಯಕ್ರಮ ಆಯೋಜನೆ ಮಾಡಿ ಲಕ್ಷ ಜನ ಸೇರಿಸಲು ಸಜ್ಜಾಗುವಂತೆ ಮಾಡಬೇಕು. ಈ ನಿಟ್ಟಿನಲ್ಲಿ ಶಕ್ತಿ ಪ್ರದರ್ಶನ ಮಾಡಿ ಸರ್ಕಾರದ ಗಮನ ಸೆಳೆದು ಸಮಸ್ಯೆ ಬಗೆಹರಿಸಲು ಕೈಜೋಡಿಸಬೇಕು ಎಂದರು. ಹಿಂದುಳಿದ ವರ್ಗಗಳ ಮೋರ್ಚಾದ ಪದಾಧಿಕಾರಿಗಳಾಗಿ ಆಯ್ಕೆಯಾದವರು ತಮಗೆ ವಹಿಸಿರುವ ಜವಾಬ್ದಾರಿಯನ್ನು ನಿಷ್ಠೆಯಿಂದ ನಿಭಾಯಿಸಿಕೊಂಡು ಪಕ್ಷ ಸಂಘಟನೆ ಮಾಡಬೇಕು. ಇಲ್ಲದಿದ್ದರೆ ಅಂತಹ ಪದಾಧಿಕಾರಿಗಳನ್ನು ಬದಲಾವಣೆ ಮಾಡಲಾಗುವುದು ಎಂದು ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಹನೂರು ಮಂಡಲ ಅಧ್ಯಕ್ಷ ವೃಷಭೇಂದ್ರ ಸ್ವಾಮಿ, ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ ಮಂಗಲ ಶಿವಮೂರ್ತಿ, ಪ್ರಧಾನ ಕಾರ್ಯದರ್ಶಿ ಸೋಮಣ್ಣ ಸೇರಿದಂತೆ ಸಮುದಾಯದ ಮುಖಂಡರು ಉಪಸ್ಥಿತರಿದ್ದರು.
ನಾವು ಇವತ್ತು 4 ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಹಮ್ಮಿಕೊಂಡಿದ್ದೀವಿ. ಇದ್ರ ಕಾರಣ ಏನು ಅಂತಂದ್ರೆ, ಮೊದಲನೇದಾಗಿ ನಾನು ಯಾವತ್ತೂ ಹೇಳ್ತಾನೆ ಇರ್ತೀನಿ, ಚುನಾವಣೆಗಳು ಬರ್ತವೆ, ಚುನಾವಣೆಗಳು ಹೋಗ್ತವೆ. ಆದ್ರೆ ನಾವು ಜನರ ಕಷ್ಟ ಸುಖ ದುಃಖ ದುಮ್ಮಾನಗಳಲ್ಲಿ ಅವರ ಒಂದು ಜ್ವಲಂತ ಸಮಸ್ಯೆಗಳಲ್ಲಿ ನಾವು ಭಾಗಿಯಾಗಬೇಕು ಅಂತೇಳಿ ಮೊದಲನೇದಾಗಿ ಈ ಪದಾಧಿಕಾರಿಗಳ ಸಭೆ ಮತ್ತೆ ಅವರ ಕಷ್ಟಗಳಿಗೆ ಸ್ಪಂದಿಸ್ತಕ್ಕಂಥ ದಾರಿ ಆಗ್ಬೇಕು ಅಂತೇಳಿ ನಾವು ಈ ಕಾರ್ಯಕ್ರಮನ ಇವತ್ತು ರೂಪ ಮಾಡಿರೋದು ಬಂಧುಗಳೇ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಮೂರು ವಿಚಾರಗಳು. ಒಂದು, ನಮ್ಮ ಏನು ಹನೂರು ಮತ್ತೆ ಮಹದೇಶ್ವರ ಮಂಡಲದ ಪದಾಧಿಕಾರಿಗಳು ಏನು ರಚನೆ ಆಗಿದ್ದೀವಿ, ಇದರ ಕಮಿಟಿ ಅತಿ ಶೀಘ್ರದಲ್ಲಿ ನಾವು ರಾಜ್ಯಕ್ಕೆ ಕಳಿಸ್ಕೊಡ್ಬೇಕಾಗಿದೆ. ಎರಡನೇ ವಿಚಾರ, ಇದರಲ್ಲಿ ಯಾರು ಸರಿಯಾಗಿ ಪಕ್ಷ ಸಂಘಟನೆಯಲ್ಲಿ ತೊಡಗಿಸ್ಕೊಂತ ಇಲ್ಲ ಅವರದಲ್ಲಿ ಒಂದೆರಡು ಮಾತು ನಾವು ಮಾತಾಡಬೇಕು ಅಂತೇಳಿ ಇವತ್ತು ನಾವು ಇಲ್ಲಿ ಸೇರಿರ್ತಕ್ಕಂಥದ್ದು. ಅವರ ಒಂದು ಕಮಿಟಿ ಫಾರ್ಮೇಶನ್ ಆದ್ಮೇಲೆ ಯಾವ ರೀತಿ ನಾವು ಅದನ್ನು ವಾಟ್ಸಪ್, ಫೇಸ್ಬುಕ್ ಗ್ರೂಪಲ್ಲಿ ಪಂಚಾಯಿತಿವಾರು, ಶಕ್ತಿ ಕೇಂದ್ರ, ಮಹಾಶಕ್ತಿ ಕೇಂದ್ರವಾರು ಯಾವ ರೀತಿ ಯಾವ್ಯಾವ ಸಮುದಾಯಗಳಿದೆ, ಯಾವ ಸಮುದಾಯಗಳಿಗೆ ಯಾವ ರೀತಿ ಸಮಸ್ಯೆಗಳು ಉಂಟಾಗಿದೆ. ಇವತ್ತು ನಮ್ಮ ಗೋಪಿನಾಥಮ್ ಅವರೆಲ್ಲ ಬಂದಿದ್ದಾರೆ. ಗೋಪಿನಾಥಮ್ ಅವರೆಲ್ಲ ಸ್ವಲ್ಪ ಕೈ ಎತ್ತಿ ಸ್ವಾಮಿ ಎಲ್ಲ.
ಇವತ್ತು ಗೋಪಿನಾಥಮಲ್ಲಿ ಸಡನ್ ಆಗಿ ತಕ್ಷಣನೇ 8 ಜನಕ್ಕೆ, ಎಷ್ಟು ಜನ ಕೊಟ್ಟಿದ್ದಾರೆ ಸ್ವಾಮಿ ನೋಟಿಸು? 8 ಜನಕ್ಕೆ ಸಡನ್ ಆಗಿ ನೋಟಿಸ್ ಕೊಟ್ಬಿಟ್ಟಿದ್ದಾರೆ, ಖಾಲಿ ಮಾಡಿ ಅಂತ. ಎಷ್ಟು ದಿನ ಅವಧಿ ಕೊಟ್ಟಿದ್ದಾರೆ? 7 ದಿನ. 7 ದಿನ ಟೈಮ್ ಕೊಟ್ಟಿದ್ದಾರೆ. ಯಾಕೆ ಈ ರೀತಿ ಆಗ್ತಾ ಇದೆ ಅಂದ್ರೆ, ನಾವೆಲ್ಲಿ ಶಕ್ತಿ ಇರಲ್ವೋ, ನಾವೆಲ್ಲಿ ಒಗ್ಗಟ್ಟಿರಲ್ವೋ ಈ ರೀತಿ ಆಗ್ತವೆ. ನಾವ್ ಯಾವತ್ತು ನಾವೆಲ್ಲ ಜೊತೆ ಸೇರಿ ಶಕ್ತಿಯಾಗಿ ಇಂಥ ಒಂದು ಸಮಸ್ಯೆಗಳು ನಮ್ಮ ಜೊತೆಯಲ್ಲಿ ಎದುರಿಸೋದಕ್ಕೆ ನಾವೆಲ್ಲ ಒಗ್ಗಟ್ಟಾಗಿ ನಾವು ಯಾವತ್ತು ನಿಂತ್ಕೊಂತೀವೋ, ಸರ್ಕಾರ ಕೂಡ ನಮಗ್ ಸ್ಪಂದಿಸ್ತದೆ, ಅಲ್ಲಿರ್ತಕ್ಕಂಥ ಚುನಾಯಿತ ಪ್ರತಿನಿಧಿಗಳು ಕೂಡ ನಮಗ್ ಸ್ಪಂದಿಸ್ತಾರೆ. ಎಲ್ಲ ರೀತಿಯಲ್ಲೂ ನಮಗ್ ಸಹಕಾರ ಆಗ್ತಕ್ಕಂಥ ಎಲ್ಲ ಯೋಜನೆಗಳು ಆಟೋಮೆಟಿಕ್ ಆಗಿ ಅಲ್ಲಿ ಆಗುತ್ತೆ. ನಾವ್ ಯಾವತ್ತು ಶಕ್ತಿ ಇರಲ್ವ ಬಂಧುಗಳೇ, ನಮ್ಮನ್ನ ಯಾರು ಕೇಳೋದಿಲ್ಲ. ನಾವೆಲ್ಲ ಸಣ್ಣ ಸಣ್ಣ ಸಮುದಾಯಗಳು ರೀ. ಇವತ್ತು ಹಿಂದುಳಿದ ವರ್ಗದ ಸಮುದಾಯ ಅಂತಂದ್ರೆ ಇಡೀ ದೇಶದಲ್ಲಿ, ರಾಜ್ಯದಲ್ಲಿ 60% ಜನಸಂಖ್ಯೆ ಇರ್ತಕ್ಕಂಥ ಸಮುದಾಯಗಳು. 60% ಜನಸಂಖ್ಯೆ ಅಂದ್ರೆ 7 ಕೋಟಿ 40 ಲಕ್ಷ ಇವತ್ತು ರಾಜ್ಯದ ಜನಸಂಖ್ಯೆ ಇದ್ದಾರೆ ಅಂತಂದ್ರೆ 3 ಕೋಟಿ ಚಿಲ್ಲರೆ ನಾವೇ ಇದೀವಿ. ನಿಮ್ಗೆ ಹೇಳಿದ ಅರ್ಥ ಆಯ್ತಾ ಸ್ವಾಮಿ? ಮೂರಲ್ಲ ನಾಲ್ಕು ಕೋಟಿ ಚಿಲ್ಲರೆ ನಾವೇ ಜನಸಂಖ್ಯೆ ಇದೀವಿ. ಆದ್ರೂ ಸಹ ನಮ್ಗೆ ಇಂಥ ಸಣ್ಣ ಪುಟ್ಟ ಸಮಸ್ಯೆಗಳಿಂದ ನಮ್ಗೆ ಇವತ್ತಿಗೂ ನಮ್ಗೆ ಮುಕ್ತಿ ದೊರೆತಿಲ್ಲ. ಇವತ್ತು ನಮ್ಮ ಬೇಡದ ಉಪನ ಸಮುದಾಯದ ಮುಖಂಡರುಗಳೆಲ್ಲ ಬಂದಿದ್ದಾರೆ. ಜಾತಿ ಪಟ್ಟಿಯಲ್ಲೇ ಇಲ್ಲ ಅವರು. ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷಗಳಾಗಿದ್ರೇನು ಜಾತಿ ಪಟ್ಟಿಯಲ್ಲಿ ನಾವು ಹೋಗಿ ಸೇರ್ಕೊಬೇಕು ಅಂತಂದ್ರೆ ನಮಗ್ ಜಾಗ ಮಾಡ್ಕೊಳಕ್ಕೆ ಅವಕಾಶ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ.